ದೇವರು ಹಿಂಗ್ ಬರ್ದಿರ್ತಾನೆ, ನೀನು ಉಲ್ಟಾ ಬರ್ಕಂತೀನಿ ಅಂತೀಯ, ಅರ್ಥ ಆಯ್ತಾ? ಉಲ್ಟಾ ಬರ್ಕಣಕ್ ಹೋದ್ರೆ ದೇವ್ರ ತಾನೇ ಏನ್ ಮಾಡ್ತಾನೆ? ಏನು ಮಾಡೋಕ್ಕಾಗಲ್ಲ, ಅವನು ಕೈ ಬಿಟ್ಬಿಡ್ತಾನೆ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಹರೀಶ್ ಅಂದ್ಬಿಟ್ಟು. ಸಾಕಷ್ಟು ತಿಂಗಳುಗಳಿಂದ ಬೀದಿ ಬದಿಯಲ್ಲಿ ಮಲಗ್ತಾ ಸಾಕಷ್ಟು ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ.
ನಾಳೆ ದಿನ ಜನ ಏನಂತಾರೆ, ಅವ್ರ ಅಕ್ಕನ ಮನೆ ಕರ್ಕೊಂಡು ಹೋದ್ಲು ಹಿಂಗೆ ಮಾಡಿದ್ರು ಅಂತಾರೆ.
ತುಂಬಾ ಅಸಹಾಯಕ ಪರಿಸ್ಥಿತಿಲಿ ನಿಂತ್ಕೊಳ್ಳೋಕ್ಕೂ ಕುಂತ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ. ಸೊ ಅಂತ ಒಂದು ಪರಿಸ್ಥಿತಿಲಿ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಅವ್ರು ಕರ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಬಂದಾಗ ಹೆಂಗ್ ಬಂದ್ರಿ?
ಊಟ ಮಾಡೋದೆಲ್ಲ ಮುಚ್ಚೋಗ್ಬಿಟ್ಟಿತ್ತು.
ಹಾ ಹಾ
ಒಂದು ತೊಟ್ಟು ನೀರು ಕೂಡ ಕುಡಿಯೋಕೆ ಆಗ್ತಾ ಇರಲಿಲ್ಲ.
ಹಾ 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 ಈಗ ನಾವು ಟ್ರೀಟ್ಮೆಂಟ್ ಕೊಡ್ಸಿದೀವಲ್ಲ, ಸರಿ ಹೋಗಿದ್ದೀರಾ?
ಸರೋಗಿದ್ದೀನಿ.
ಹಾ. ಇಂಥ ಅಸಹಾಯಕ ಜನರು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋಕ್ಕಂತಾನೆ ನಾವು ಹುಟ್ಟಿರೋದು. ಸೊ ಖಂಡಿತ ನಾವು ಸಹಾಯ ಮಾಡೋಕೆ ರೆಡಿ, ಕರ್ಕೊಂಬರೋದಕ್ಕೆ ನೀವು ರೆಡಿನಾ? ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಗೆ ಏನು ಅನ್ಸುತ್ತೆ ಅನಿಸಿಕೆ ಅಭಿಪ್ರಾಯಗಳನ್ನ ನಾಲ್ಕು ಜನಕ್ಕೆ ತಿಳಿಸಿ, ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. ವಿಶೇಷವಾಗಿ ಇವತ್ತು ಒಂದು ವಿಡಿಯೋನ ನಿಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಹರೀಶ್ ಅಂದ್ಬಿಟ್ಟು. ಸಾಕಷ್ಟು ತಿಂಗಳುಗಳಿಂದ ಬೀದಿ ಬದಿಯಲ್ಲಿ ಮಲಗ್ತಾ ಸಾಕಷ್ಟು ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ. ಸೊ ಇವರು ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅನಾಥವಾಗಿ ಅಂಗಡಿ ಮುಂದೆಗಡೆ ಮಲಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಡು ಬಂದ್ಮೇಲೆ ಗೊತ್ತಾಗುತ್ತೆ ಇವ್ರಿಗೆ TB ಕಾಯಿಲೆ ಇದೆ ಅಂದ್ಬಿಟ್ಟು. ಸೊ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ನಿಂತ್ಕೊಳ್ಳೋಕ್ಕೂ ಕುಂತ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ. ಸೊ ಅಂತ ಒಂದು ಪರಿಸ್ಥಿತಿಲಿ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಅವ್ರು ಕರ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಬಂದಾಗ ಹೆಂಗ್ ಬಂದ್ರಿ?
ಫುಲ್ಲು ಬಿದ್ದೋಗೋಗ್ಬಿಟ್ಟಿದೆ ಇಲ್ಲಿ ಕಾರ್ನರಲ್ಲಿ.
ಬಿದೋಗ್. ಹಾ
ಊಟ ಮಾಡೋದೆಲ್ಲ ಮುಚ್ಚೋಗ್ಬಿಟ್ಟಿತ್ತು.
ಹಾ
ಒಂದು ತೊಟ್ಟಿಗೂ ನೀರು ಕೂಡ ಕುಡಿಯೋಕೆ ಆಗ್ತಾ ಇರಲಿಲ್ಲ.
ಹಾ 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 ಈಗ ನಾವು ಟ್ರೀಟ್ಮೆಂಟ್ ಕೊಡ್ಸಿದೀವಲ್ಲ, ಸರಿ ಹೋಗಿದ್ದೀರಾ?
ಸರೋಗಿದ್ದೀನಿ.
ಹಾ
ಏನಪ್ಪ ಅಂದರೆ ಇನ್ನೂ ಇದ್ದು ವಾಸಿ ಮಾಡ್ಕೊಬೇಕಾಯಿತು.
ಹಾ
ನಾನು ಆದಷ್ಟು ಇನ್ನೂ ಸ್ವಲ್ಪ ಮನೆಗೆ ಹೋಗಿ ಸ್ಟಡಿಯಾಗಿ ಕೆಲಸ ಮಾಡಿ ಆಶ್ರಮಕ್ಕೆ ಬಂದು ನಾವು ಏನಾನ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ.
ಹ್ಮ್ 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 ಫಸ್ಟು ನೀವು ರೆಡಿಯಾಗಿ, ಆಮೇಲೆ ಬೇರೆಯವ್ರಿಗೆ ಏನಾರು ಒಂದು ಮಾಡೋರಂತೆ,
ಎಲ್ಲ ರೆಡಿ ಆಗ್ತೀವಿ, ಎಲ್ಲ ಮುಂದಕ್ಕನ ಸರಿಯಾಗಿರಬೇಕು.
ಸರಿಯಾಗಿರ್ಬೇಕು. ಸ್ನೇಹಿತರೆ, ನೋಡಿದ್ರಲ್ಲ, TB ಕಾಯಿಲೆಯಿಂದ ಹರೀಶ್ ಅವ್ರು ತುಂಬಾ ಬಳಲ್ತಾ ಇರ್ತಾರೆ. ಸೊ janasnehi ಆಶ್ರಮಕ್ಕೆ ಬಂದ್ಮೇಲೆ ಟ್ರೀಟ್ಮೆಂಟ್ ಕೊಡಿಸಿ ಇವಾಗ ನಾರ್ಮಲ್ ಮನುಷ್ಯ ಆಗಿದ್ದಾರೆ. ಲಾಸ್ಟ್ ಟೈಮ್ ಇವ್ರು ಬಂದಿರ್ತಾರೆ, ನನ್ನ ಹತ್ರ ಸುಳ್ಳು ಹೇಳಿರ್ತಾರೆ. ಸೊ ಅವರು ನಮ್ಮ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ನೋಡಕ್ ಬಂದ್ವಿ ಅಂತ. ಸೊ ಅದಾದ್ಮೇಲೆ ನಾವು ಏನ್ ಮಾಡ್ತೀವಿ, ಹೌದೇನೋ ನಿಜ ಅನ್ಬಿಟ್ಟು ನೋಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿರ್ತೀವಿ. ಎರಡನೇ ಸತಿ ಇವತ್ತು ಬಂದಿರ್ತಾರೆ, ಇವತ್ತು ಸತ್ಯ ಗೊತ್ತಾಯ್ತು ನನಗೆ, ಅವರೇ ಅಕ್ಕ ಅವರೇ ಭಾವ ಅಂತ. ಕರೆಕ್ಟಮ್ಮ?
ಹೌದು
ಹಾ. ಅದಾದ್ಮೇಲೆ ಅವರು ಸಂಪೂರ್ಣವಾಗಿ ಹೌದು ನಾವೇ ಅವ್ರ ಅಕ್ಕ ಭಾವ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದೀರಾ. ಕರ್ಕೊಂಡು ಹೋಗ್ತೀರಮ್ಮ?
ಹೌದು.
ಏನ್ ಮಾಡ್ತೀರಾ ಕರ್ಕೊಂಡೋಗಿ?
ಕರ್ಕೊಂಡೋಗಿ ಅದೇ ಔಷಧಿ ಮಾತ್ರೆ ಕೊಟ್ಟಿದ್ದೀರಲ್ಲ, ಮಾತ್ರೆ ಕೊಟ್ಟು.
ಅದು ಔಷಧಿ ಎಲ್ಲ ಕೊಡಿಸ್ತೀನಿ ಅಂದ್ರಲ್ಲ,
ಹಾ ಹಾ ಅಲ್ಲ, ಈಗ ಆಲ್ಮೋಸ್ಟ್ ವಾಸಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ, ಸ್ವಲ್ಪ ಕ್ಲಿಯರ್ ಮಾಡ್ಬೇಕು. ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ, ಏನು ಭಯ ಪಡೋಗಂತ ಏನಿಲ್ಲ. ಇಲ್ಲಿಗೆ ಬಂದಾಗ ಒಂದು ಲೋಟ ನೀರು ಕುಡಿಯೋಕ್ಕೂ ಆಗ್ತಾ ಇರ್ಲಿಲ್ಲ ಅಣ್ಣ, ಅರ್ಥ ಆಯ್ತಾ ಅಣ್ಣ?
ಗೊತ್ತಾಯ್ತು ನೋಡಿ. ನಮಗೆ ಅವತ್ತು ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟು.
ಒಂದು ಲೋಟ ನೀರು ಕುಡಿದ್ರೆ ವಾಪಸ್ ಬರ್ತಿತ್ತು.
ಹ್ಞೂ.
ಅರ್ಥ ಆಯ್ತಾ?
ಆ ಥರ ಇದಾಗಿದೆ.
ಈಗ ಹೆಂಗಿದ್ದಾರೆ? ಹಿಂಗಿದ್ರ ನಿಮ್ಮ ಮನೇಲಿ?
ಇಲ್ಲ,
ಹಾ, ಇವಾಗ ಹೆಂಗಿದ್ದಾರೆ?
ಇನ್ನೂ ಸಣ್ಣ ಆಗ್ಬಿಟ್ಟಿದೆ. ಸ್ವಲ್ಪ ಪರವಾಗಿಲ್ಲ, ಅರ್ಧ ಭಾಗ.
ಪರವಾಗಿಲ್ಲ. ಮೆಡಿಷನ್ ತಗೋಬೇಕು ನಾನು ಬೆಳಗ್ಗೆ.
ನೀವು ಒಂದ್ ದಿವಸ ಮೆಡಿಸಿನ್ ಬಿಟ್ರು ಮತ್ತೆ ಬೀದಿ ಪಾಲಾಗೋಯ್ತೀಯ.
ಇಲ್ಲ, ಸೋಮವಾರ ಬರೋಕ್ಕೆ ಹೇಳಿದಾರಲ್ಲ.
ಅದೇಪ್ಪ, ಮೆಡಿಸಿನ್ಸ್ ತಗೋಬೇಕು, ಚೆನ್ನಾಗಿ ಊಟ ಮಾಡಬೇಕು. ನೀನು ಮತ್ತೆ ದುರ್ಚಟಗಳಿಗೆ ಏನಾರು ಬಿದ್ದರೆ
ನೀನೇನು ಸೋಮವಾರ ಬರಬೇಡ, ನಾ ಸೋಮವಾರ ನಾನೇ ಬರ್ತೀನಿ, ಇಸ್ಕೊಂಡ್ ಕೊಡ್ತೀನಿ.
ಮತ್ತೆ ಅಲ್ಲೋಗಿ ಮತ್ತೆ ಕುಡ್ದು ಮತ್ತೆ ರೋಡ್ಗೆ ಹೋಗೋದು, ಮತ್ತೆ ಅವ್ರು ನೋಡ್ಕೊಂಡಿಲ್ಲ ಅನ್ನೋದು, ನೆಕ್ಸ್ಟು ಚಾನ್ಸೇ ಕೊಡಲ್ಲ ದೇವರು.
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ,
ನೀನು ಪುಣ್ಯ ಅನ್ಕೋ, ಏನೋ ಇಷ್ಟ್ರ ಮಟ್ಟಕ್ಕೆ ರೆಡಿ ಆಗಿರೋದು.
ಆ ಥರದ್ದೇನಿಲ್ಲ.
ಇವತ್ತು ಅವ್ರನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡ್ಕೊಂಡಿದ್ದೀವಿ, ಟ್ರೀಟ್ಮೆಂಟ್ ಕೂಡ ಕೊಡಿಸಿದ್ದೀವಿ. ಈಗ 100ಕ್ಕೆ 80% ರೆಡಿ ಆಗಿದ್ದಾರೆ. ಇನ್ನೊಂದು 20% ಅವ್ರ ಮನೆಯವ್ರು ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಅವ್ರ ಮನೆಗೆ ನಾವು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಂಥ ಅಸಹಾಯಕ ಜನರು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋಕ್ಕಂತಲೇ ನಾವು ಹುಟ್ಟಿರೋದು. ಸೊ ಖಂಡಿತ ನಾವು ಸಹಾಯ ಮಾಡೋಕ್ಕೆ ರೆಡಿ, ಕರ್ಕೊಂಬರೋದಕ್ಕೆ ನೀವು ರೆಡಿನಾ? ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಗೆ ಏನು ಅನ್ಸುತ್ತೆ ಅನಿಸಿಕೆ ಅಭಿಪ್ರಾಯಗಳನ್ನ 4 ಜನಕ್ಕೆ ತಿಳಿಸಿ, 4 ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. ಸರಿ ಯಜಮಾನ್ರೆ, ಮನೆಗೆ ಹೋಗಿ ಆರಾಮಾಗಿರಿ.